ಪೂತನಿ ವಧೆ. ಹ್ಮ್ ಕಂಸನ ಆಪ್ತ ದುಷ್ಟ ಮಂಡಳಿ ನಡೆಸಿದ ಮಂತ್ರಾಲೋಚನೆಯ ಪ್ರಕಾರ ಸಾಲು ಸಾಲು ಶಿಶುಗಳ ಹತ್ಯೆ ಮೊದಲಾಯಿತು. ಮಾಯಾಜಾಲ ಬಲ್ಲ ಮಹಾರಕ್ಕಸಿಯಲ್ಲವೇ ಪೂತನಿ? ಶಿಶುಗಳ ಹತ್ಯೆಗಾಗಿ ಗೌರವಸ್ಥ ಕುಟುಂಬದ ಸುಂದರ ಹೆಂಗಸಿನಂತೆ ಬದಲಾಗುತ್ತಿದ್ದಳು. ಕಂಸನ ಇತರ ಸೇವಕರು ಮಥುರೆಯ ಊರುಗಳನ್ನೆಲ್ಲ ಅಲೆದು ತಂದು ಒದಗಿಸುತ್ತಿದ್ದ ಮಾಹಿತಿಯ ಅನುಸಾರ ಪೂತನಿ ಆಯಾ ಮಕ್ಕಳ ಮನೆಗಳನ್ನು ಹುಡುಕಿಕೊಂಡು ಹೋಗುತ್ತಿದ್ದಳು. ಇವಳ ನಡೆ ನುಡಿ ಹಾವಭಾವಗಳನ್ನು ನೋಡಿದ ಯಾರಿಗೆ ತಾನೇ ಗೌರವ ಭಾವನೆ ಬರುವುದಿಲ್ಲ? ಇವಳು ಮನೆಯ ಹೆಂಗಸರನ್ನು ಮಾತಾಡಿಸಿಕೊಂಡು ಅವರಿಗೆ ಹತ್ತಿರವಾಗುತ್ತಿದ್ದಳು. ನಯವಾಗಿ ಅವರಿಂದ ಮಗುವನ್ನು ಕೈಗೆ ಪಡೆಯುತ್ತಿದ್ದಳು. ನಂತರ ಹೇಗೋ ಅವರಿಂದ ದೂರದಲ್ಲಿ ಯಾವುದೋ ಮೂಲೆಯಲ್ಲಿ ಮಗುವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ತನ್ನ ವಿಷದ ಮೊಲೆ ಕೊಡುತ್ತಿದ್ದಳು. ಆ ವಿಷವನ್ನು ಕುಡಿದ ಮಗುವಿಗೆ ಮತ್ತು ಬರುತ್ತಿದ್ದಂತೆ ಪುನಃ ತೊಟ್ಟಿಲಿಗೆ ಹಾಕಿ ಅಲ್ಲಿಂದ ಹೊರಟು ಬಿಡುತ್ತಿದ್ದಳು. ಅತ್ತ ಪೂತನಿ ಹೊರಡುತ್ತಿದ್ದಂತೆ ಇತ್ತ ಮಗುವು ಸಾವಿಗೀಡಾಗುತ್ತಿತ್ತು. ಆಗ ಅದು ಹೊಸತಾಗಿ ಕೇರಿಗೆ ಬಂದಿದ್ದ ಹೆಂಗಸಿನಿಂದ ಆಗಿರಬಹುದು ಎಂದು, ಇದು ಕಂಸರಾಜನ ಸಂಚೇ ಇರಬಹುದು ಎಂದು ಅಂದುಕೊಳ್ಳುತ್ತಿದ್ದರು. ನಿಮ್ಮ ಕೇರಿಗೆ ಅಪರಿಚಿತ ಜನ ಬಂದು ಮಕ್ಕಳನ್ನು ಕೊಂದಾರು, ಎಚ್ಚರಿಕೆ ಎಂಬ ತಿಳುವಳಿಕೆಯ ಮಾತು ಒಂದು ಊರಿನಿಂದ ಮತ್ತೊಂದು ಊರಿಗೆ ಡಂಗೂರವಿಲ್ಲದೆ ಹರಿದಾಡಿತು. ಜನ ಭಯದಿಂದ ನಡುಗುತ್ತಲೂ ಕಂಸನಿಗೆ ಶಾಪ ಹಾಕುತ್ತಲೂ ಎಚ್ಚರಿಕೆಯಿಂದ ಅಪರಿಚಿತರ ಮೇಲೆ ನಿಗಾ ಇಡುತ್ತಲೂ ಇದ್ದರು. ಹೀಗಿರುತ್ತಾ ಒಮ್ಮೆ ನಂದಗೋಪನು ಕಪ್ಪ ಒಪ್ಪಿಸಲು ಮಥುರಾ ನಗರಕ್ಕೆ ತೆರಳಿದ್ದನು. ಅಲ್ಲಿ ಅವನನ್ನು ಕಂಡ ವಸುದೇವನು, ಮಗುವಿನ ಆಸೆಯನ್ನೇ ಬಿಟ್ಟಿದ್ದ ದಂಪತಿಗಳಾದ ನಿಮಗೆ ಈಗಲಾದರೂ ಮಗುವನ್ನು ಕರುಣಿಸಿದ್ದಾನೆ ಭಗವಂತ. ಈಗ ಎಲ್ಲೆಲ್ಲೂ ಶಿಶುಹತ್ಯೆಯ ಸುದ್ದಿ ಕಿವಿಗೆ ಬೀಳುತ್ತಿದೆ, ಜಾಗೃತಿಯಾಗಿ ಊರು ಸೇರಿಕೋ ಅಂತ ತಿಳುವಳಿಕೆ ಹೇಳಿ ಕಳಿಸಿದನು. ಆದರೆ ಅಷ್ಟರಲ್ಲಿ ನಂದನ ಮನೆಗಾಗಲೇ ಪೂತನಿ ಬಂದಾಗಿತ್ತು. ಅವಳ ಹಾವಭಾವ ನೋಡಿ ಮಾರು ಹೋದ ರೋಹಿಣಿ ಯಶೋದೆಯರು ಮಕ್ಕಳನ್ನು ಅವಳ ಮುಂದೆಯೇ ಆಡಲು ಬಿಟ್ಟು ಸುಮ್ಮನೆ ಕುಳಿತಿದ್ದರು. ಹತ್ತಿರದಲ್ಲಿ ಹುಟ್ಟಿದ ಶಿಶುವಾದ ಕೃಷ್ಣನನ್ನು ಪೂತನಿ ಆಯ್ಕೆ ಮಾಡಿಕೊಂಡು ಆಟವಾಡಿಸುತ್ತಾ ಬಯಲಿಗೆ ಬಂದಳು. ಒಂದು ಮಟ್ಟಸವಾದ ಜಾಗದಲ್ಲಿ ಕುಳಿತು ಕೃಷ್ಣನ ಬಾಯಿಗೆ ತನ್ನ ಮೊಲೆ ಇಟ್ಟಳು.
ಯಾರು ಕೃಷ್ಣ ಎಂದರೆ? ಅಷ್ಟು ಸಾಮಾನ್ಯವೇ ಅವನನ್ನು ಕೊಲ್ಲುವುದು ಅಂದರೆ? ಭಗವಂತನು ಸಾಲು ಸಾಲು ಶಿಶುಗಳ ಹತ್ಯೆ ಮಾಡಿದ ಪಾತಕಿಯ ಮೊಲೆಯನ್ನು ಕಚ್ಚಿ ಹಿಡಿದು ಅವಳ ಪ್ರಾಣವನ್ನೇ ಹೀರತೊಡಗಿದ. ಕಿರುಚಾಡಿ ಬಿಡಿಸಿಕೊಳ್ಳಲು ಹೋರಾಡಿದ ಪೂತನಿಗೆ ರಕ್ಕಸಿಯ ನಿಜ ಸ್ವರೂಪ ಬಂದು ಬಿಟ್ಟಿತು. ಭೂಮಿ ಬಿರಿಯುವ ಹಾಗೆ ಕೂಗುತ್ತಾ ಪೂತನಿ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟಳು. ಅವಳು ಬಿದ್ದ ರಭಸಕ್ಕೆ ಅಕ್ಕಪಕ್ಕದ ಮರಗಿಡಗಳೂ ಉರುಳಿ ಬಿದ್ದವು. ಊರಿನ ಜನರೆಲ್ಲ ಓಡೋಡಿ ಬಂದರು. ರೋಹಿಣಿ ಯಶೋದೆಯರು ಕೃಷ್ಣನನ್ನು ಎತ್ತಿಕೊಂಡು ಮಗುವಿಗೆ ಗಾಬರಿಯಾಗಿರಬಹುದು ಎಂದು ದೃಷ್ಟಿ ನಿವಾರಿಸಿದರು. ಇತರ ಗೋಪಿಯರು ಬಂದು ಕೃಷ್ಣನಿಗೆ ಅರಿಶಿಣ ಕುಂಕುಮದ ಆರತಿ ಮಾಡಿದರು. ಆ ನಂತರದಲ್ಲಿ ಯಶೋಧ ನಂದಗೋಪ ದಂಪತಿಗಳು ಪುರೋಹಿತರುಗಳು ಶಾಂತಿಗಾಗಿ ಸೂಚಿಸಿದ ಹೋಮ ಹವನಾದಿಗಳನ್ನೂ ಮಾಡಿದರು. ಏನೇ ಆಗಲಿ, ಭಗವಂತನಿಗೇ ಮೊಲೆಯೂಡಿ ಅವನಿಂದಲೇ ಮೋಕ್ಷ ಸಂಪಾದಿಸಿದ ಪೂತನಿ ನಿಜಕ್ಕೂ ಪುಣ್ಯವಂತೆ.